ಹಲೋ, ಹಾಯ್, ನಮಸ್ಕಾರ. Welcome to Viral Wings Kannada ಅಂತ ಹೇಳ್ತಾ, ನಿಮಗೆಲ್ಲರಿಗೂ ಗೊತ್ತಿರೋಂಗೆ ಇವತ್ತು ಬೈಕ್ ಟ್ಯಾಕ್ಸಿದು ಕೋರ್ಟಲ್ಲಿ ಜಡ್ಜ್ಮೆಂಟ್ ಇತ್ತು. ಆದರೆ ಜಡ್ಜ್ಮೆಂಟ್ ಯಾವುದೇ ಬಂದಿಲ್ಲ, ಏನೋ ಒಂದು ತೀರ್ಮಾನ ಆಗಿಲ್ಲ, ತೀರ್ಪು ಬಂದಿಲ್ಲ. ವಾದ ವಿವಾದ ಮತ್ತೆ ಮುಂದೆ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ಸದ್ಯದ ಮಟ್ಟಿಗೆ ನೋಡೋದಾದರೆ ಬೈಕ್ಗಳ ಪರ ಬಂದಿದೆ ಅಂತಲೇ ಹೇಳ್ಬೋದು. ಅಂದರೆ ಜಡ್ಜ್ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ ಒಬ್ಬರು ಮಹಿಳಾ ವಕೀಲರು, ಕೊಠಾರಿ ಅಂಥೇಳಿ ಅವರು ಮಹಿಳಾ ವಕೀಲರು, ಅವರು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಒಂದು ಮಹಿಳಾ ಸೇಫ್ಟಿ ಬಗ್ಗೆ ಕ್ವಶನ್ ಬಂದಾಗ ಅವರು ಮಹಿಳೆ ಅಂದರೆ ಮಹಿಳಾ ಸಾರ್ವಜನಿಕರಿಂದ ಒಂದು ಮಾಹಿತಿನ ತಗೊಂಡು ಅದನ್ನು ಲೇಡೀಸ್ ಪರವಾಗಿ ವಾದ ವಾದವನ್ನು ಮಂಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಅದು ಪಾಸಿಟಿವ್ ಆಗಿದೆ, ಬೈಕ್ ಪರ ಇದೆ. ಅದಕ್ಕೋಸ್ಕರ ಟೈಮ್ ಸಾಕಾಗದೇ ಇರೋ ಕಾರಣಕ್ಕೆ ಇದು ಹಿಯರಿಂಗ್ ಮುಂದೆ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನೊಂದು ಶುಕ್ರವಾರ ತನಕ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ಇನ್ನೊಂದು ವಿಷಯ ಏನಂತಂದರೆ, ಕೇಂದ್ರ ಸರ್ಕಾರದಿಂದ ವೈಟ್ ಬೋರ್ಡ್ ಬೈಕ್ಗಳಿಗೇ ಅಥವಾ ಸ್ಕೂಟ್ರುಗಳಿಗೇ ಪರವಾನಗಿ ಕೊಟ್ಟಿದೆ. ಆದರೆ ಅಲ್ಲಿ ಅದರಲ್ಲಿ ಏನು ಹೇಳಿದೆ ಅಂತಂದರೆ, ಇದು ಜಾರಿಗೆ ತರೋದು ಬಿಡೋದು ಅವರ ರಾಜ್ಯಗಳಿಗೆ ಬಿಟ್ಟಿದ್ದು ಅಂಥೇಳಿ, ಆಯಾಯ ರಾಜ್ಯಗಳಿಗೆ ಬಿಟ್ಟಿದ್ದು. ಆದರೆ ನಮ್ಮ ಕಡೆಯಿಂದ ಪರ್ಮಿಷನ್ ಇದೆ ಅಂಥೇಳಿ ಹೇಳಿದ್ದಾರೆ ಅದನ್ನು. ಆಮೇಲೆ ಅಗ್ರಿಗೇಟರ್ಗಳಿಗೂ ಸ್ವಲ್ಪ ರೂಲ್ಸು ರೆಗ್ಯುಲೇಷನ್ನ ಚೇಂಜ್ ಮಾಡಿ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇವಾಗ ಮೂರು ಕಿಲೋಮೀಟ್ರ್ ಒಳಗಡೆ ಪಿಕಪ್ ಪಾಯಿಂಟ್ ಏನಿರುತ್ತಲ್ಲ, ಪಿಕಪ್ದು ಚಾರ್ಜ್ ಮಾಡೋಂಗಿಲ್ಲ ಸಾರ್ವಜನಿಕರಿಗೆ ಅಂಥೇಳಿ. ಆಮೇಲೆ ರೀಸನ್ ಇಲ್ಲದೇ ಪ್ರಯಾಣಿಕ ಮತ್ತು ಚಾಲಕ ಇಬ್ಬರು ಕ್ಯಾನ್ಸಲ್ ಮಾಡೋಂಗಿಲ್ಲ. ಕ್ಯಾನ್ಸಲ್ ಮಾಡಿದ್ರೆ ಹತ್ತರಿಂದ ನೂರು ರೂಪಾಯಿ ಒಳಗಡೆ ಅವರಿಗೆ ಅದರ ಟ್ರಿಪ್ಪಲ್ಲಿ ದಂಡ ಇರುತ್ತೆ ಅಂಥೇಳಿ ಅದನ್ನು ಏನೋ ಒಂದು ಅದರ ರೂಲ್ಸ್ ರೂಲ್ಸ್ ಮಾಡಿದ್ದಾರೆ ಅಂಥೇಳಿ ಕೇಳ್ಪಟ್ಟೆ. ಇದು ಒಳ್ಳೆಯದೇ ಆ್ಯಕ್ಚುಲಿ, ಯಾಕಂದರೆ ರೀಸನ್ ಇಲ್ಲದೇ ಪ್ರಯಾಣಿಕರು ಕ್ಯಾನ್ಸಲ್ ಮಾಡ್ಬೋದು ಅಥವಾ ಚಾಲಕನೂ ಕ್ಯಾನ್ಸಲ್ ಮಾಡ್ಬೋದು. ಒಂದು ಕ್ಯಾನ್ಸಲ್ ಮಾಡಬೇಕಾದ್ರೆ ಒಂದು ಭಯ ಅಂತ ಇರಬೇಕಾದ್ರೆ ಅಲ್ಲಿ ದುಡ್ಡನ್ನು ಕಟ್ ಆಗಬೇಕು. ಅದು ಇಬ್ಬರಿಗೂ ಅಪ್ಲೈ ಆಗೋ ಥರ ಮಾಡಿದ್ದಾರೆ. ಕೆಲವನ್ನ ಇನ್ನೂ ರೂಲ್ಸ್ಗಳನ್ನ ಚೇಂಜ್ ಮಾಡಿ ಒಂದು ನಿರ್ದೇಶನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಕೇಂದ್ರ ಸರ್ಕಾರ. ಆದರೆ ನಮ್ಮ ಸ ಕರ್ನಾಟಕ ಸರ್ಕಾರ ಏನು ಮಾಡ್ತಿದೆ ಅಂದರೆ, ಈ ಕರ್ನಾಟಕ ಸರ್ಕಾರದ ಕೋರ್ಟಲ್ಲಿ ಇವಾಗ ವಾದ ವಿವಾದ ನೋಡಿದ್ರೆ ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೋದು ಅಂಥೇಳಿ ಅನ್ನಿಸ್ತಾ ಇದೆ ಇದು. ಯಾಕಂದರೆ ಸದ್ಯಕ್ಕಂತೂ ಇದು ಬಗೆಹರೋ ಥರ ಕಾಣ್ತಿಲ್ಲ, ಬಟ್ ಪಾಸಿಟಿವ್ ಆಗಿದೆ. ಆದರೆ ಸ್ವಲ್ಪ ಮುಂದೆ ಹೋಗ್ಬೋದು. ಕೋರ್ಟ್ ಅಂದರೆ ಅಷ್ಟೇ, ಅದು ಯಾವುದೂ ಬೇಗ ಒಂದು ತೀರ್ಮಾನ ಬರಲ್ಲ. ಎರಡು ಸೈಡ್ದು ವಾದ ವಿವಾದನ ಕೇಳಿ ಆಮೇಲೆ ಒಂದು ತೀರ್ಮಾನಕ್ಕೆ ಬರೋದು. ಆದರೆ ಇವತ್ತಿನ ಒಂದು ವಾದ ವಿವಾದನ ನೋಡಿದ್ರೆ ಬೈಕ್ ಪರ ಇರೋ ವಕೀಲರು ಚೆನ್ನಾಗಿ ನ್ಯಾಯಮೂರ್ತಿಗಳಿಗೆ ಒಂದು ತಿಳಿಸಿ ಹೇಳಿದಿರೋದ್ರಿಂದ, ಅಂದರೆ ಇವರು ವಾದನ ಅವರು ಮಂಡಿಸಿರೋದ್ರಿಂದ ಜಡ್ಜ್ ಅಂದರೆ ನ್ಯಾಯಮೂರ್ತಿಗಳನ್ನು ಸ್ವಲ್ಪ ಪಾಸಿಟಿವ್ ಆಗಿ ಒಂದು ಮ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ ಬರೋದು ಖಂಡಿತ ಅಂತ ಅನಿಸುತ್ತೆ. ಆದರೆ ನಮ್ಮ ರಾಜ್ಯ ಸರ್ಕಾರದ ಕೈಯಲ್ಲಿದೆ. ಯಾಕಂತಂದರೆ ಮೊದಲೇ ದೇಶದಲ್ಲಿ ಅಲ್ಲದೇ ನಮ್ಮ ರಾಜ್ಯದಲ್ಲೂ ಎಲ್ಲ ಕಡೆಯೂ ನಿರುದ್ಯೋಗ ಹೆಚ್ಚಾಗ್ತಿದೆ. ಅಂಥದ್ರಲ್ಲಿ ಸುಮಾರು ಒಂದು ಎರಡು ಲಕ್ಷ ಜನ ಬೈಕ್ ಟ್ಯಾಕ್ಸಿನ ಮಾಡ್ತಿದ್ದಾರೆ ಅಂತಂದರೆ ಅವ್ರು ನಿರುದ್ಯೋಗಿ ಆದಂಗೆ. ಸುಮಾರು ಆಗಲೇ ಇವಾಗ ಒಂದು ಹದಿನೈದು ದಿವಸ ಆಗ್ತಾ ಬಂತು, ಯಾರಿಗೂ ಸರಿಯಾಗಿ ಕೆಲಸ ಇಲ್ಲ, ಸಂಪಾದನೆ ಇಲ್ಲ. ಕೆಲವ್ರು ಮನೆ ಬಾಡಿಗೆ ಕಟ್ಟಬೇಕು, ಕೆಲವು ಮಕ್ಕಳು ಫೀಸ್ ಕಟ್ಟಬೇಕು, ಮನೆ ನಡೆಸಬೇಕು, ಎಲ್ಲ ತುಂಬ ಕಷ್ಟದಲ್ಲಿರ್ತವೆ. ಈ ಬೈಕ್ ಟ್ಯಾಕ್ಸಿನೇ ನಂಬಿಕೊಂಡು ಕೆಲವೆಲ್ಲ ಕಮಿಟ್ಮೆಂಟ್ಗಳನ್ನು ಕ್ರಿಯೇಟ್ ಆಗಿರ್ತವೆ ಅಥವಾ ಮಾಡ್ಕೊಂಡಿರ್ತಾರೆ. ಇ ಎಮ್ ಐ ಕಟ್ಟೋದಾಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಏನೋ ಒಂದು ಇರ್ತವೆ. ಅದಕ್ಕೆ ಹದಿನೈದು ಇಪ್ಪತ್ತು ದಿವಸದಿಂದ ಅವ್ರ ಕೆಲಸ ಇಲ್ಲದೇ ತುಂಬ ಅಂದರೆ ಒಂದು ಕಷ್ಟದಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ನಾನೇನಂತೇನೆ, ರಾಜ್ಯ ಸರ್ಕಾರ ಇದನ್ನು ಒಂಥರ ಗಂಭೀರವಾಗಿ ಪರಿಗಣಿಸಿ ದಯವಿಟ್ಟು ಅಂದರೆ ಈ ಬೈಕ್ನ ಒಂದು ಲೀಗಲ್ಲಾಗಿ ಅಂದರೆ ಟ್ಯಾಕ್ಸಿಸ್ ಕಟ್ಸ್ಕೊಂಡು ಎಲ್ಲೋ ಬೋರ್ಡ್ ಮಾಡಿ, ಕೇಂದ್ರ ಸರ್ಕಾರ ಅಂತೂ ವೈಟ್ ಬೋರ್ಡಲ್ಲೇ ಕೊಟ್ಟಿದೆ. ಆದರೆ ಇವರು ಏನಾದರೂ ಒಂದು ರೂಲ್ಸನ್ನು ತಗೊಂಡು ಬಂದು ಆದಷ್ಟು ಬೇಗ ಒಂದು ಒಪ್ಪಿಗೆನ ಕೊಟ್ಟು ಈ ಕಡೆ ಆಟೋದವ್ರಿಗೂ ಅನ್ಯಾಯ ಆಗಿರಬಾರ್ದು, ಈ ಕಡೆ ಬೈಕ್ ಟ್ಯಾಕ್ಸಿಯವ್ರಿಗೂ ಅನ್ಯಾಯ ಆಗಿರಬಾರ್ದು. ಆ ಥರ ಒಂದು ಏನಾರು ನಿರ್ಣಾಯಕವಾಗಿ ಒಂದು ಏನಾರು ಒಂದು ಮಾಡಬೇಕು. ಇಲ್ಲ ಅಂತಂದರೆ ನಾಳೆ ಏನಾಗುತ್ತೆ ಅಂತಂದರೆ ಈ ಬೈಕ್ ಟ್ಯಾಕ್ಸಿ ಫ್ಯಾಮ್ಲಿ ಆಮೇಲೆ ಬೈಕ್ ಟ್ಯಾಕ್ಸಿ ಓಡಿಸೋರು ಅಂದರೆ ನಾಳೆ ಸರ್ಕಾರದ ಅಂದರೆ ವಿರುದ್ಧವಾಗಿ ಅಂದರೆ ಒಂದು ವಿರೋಧ ಮನೋಭಾವನೆಯನ್ನು ಹೊಂದಬಹುದು ಅನ್ನೋ ನಂದು ಒಂದು ಆಲೋಚನೆಯನ್ನು ಕಾಂಗ್ರೆಸ್ ಸರ್ಕಾರ ಈ ಥರ ಮಾಡಿಬಿಡ್ತು ಅಂತೇಳಿ ಆ ಥರ. ಬಟ್ ಇದು ನನ್ನ ಅನಿಸಿಕೆ, ಈ ಥರನೂ ಆಗಬಹುದು. ಅದಕ್ಕೆ ನಾನೇನಂತೇನೆ, ಇದನ್ನು ಆದಷ್ಟು ಬೇಗ ಪರ್ಮಿಷನ್ ಕೊಡಬೇಕು, ತುಂಬ ಕಷ್ಟದಲ್ಲಿದ್ದಾರೆ ಎಲ್ಲರೂ ಅಂಥೇಳಿ. ಆಮೇಲೆ ಜನ ನೋಡೋರು ಅನ್ಬೋದು ನೀನು ಮಾಡ್ತಿದ್ದೆ ಅಂಥೇಳಿ. ಅದು ಆ್ಯಕ್ಚುಲಿ ಆ್ಯಕ್ಚುಲಿ ವಿಡಿಯೋ ಅಲ್ಲ ಇದು, ಸಾಂದರ್ಭಿಕವಾಗಿ ಹಾಕಿದ್ದಷ್ಟೇ ನಾನು. ಇದು ನಂದು ಹಳೆಯ ವಿಡಿಯೋ, ಇದು ಶೂಟ್ ಮಾಡಿದ್ದು, ಇವಾಗ ನಾನು ಅಪ್ಲೋಡ್ ಮಾಡ್ತಿದ್ದೀನಿ ಅಷ್ಟೇ, ಮತ್ತೇನಿಲ್ಲ. ಇವಾಗಲೂ ಮಾಡ್ತಿದ್ದೀನಿ ಅಂತೇಳಿ ಅನ್ಕೋಬೇಡಿ, ಯಾಕಂದರೆ ಇದು ಕೋರ್ಟ್ ಆದೇಶ ಇರೋದ್ರಿಂದ ನಾನು ಮಾಡೋಕ್ಕಾಗಲ್ಲ ಆ ಥರ. ಅದಕ್ಕೆ ಇದ್ದಾರೆ ಬೈಕ್ ಟ್ಯಾಕ್ಸಿ ಯಾರು ಓಡಿಸ್ತಿದ್ರು ಅವರೆಲ್ಲ. ಮತ್ತು ಕೆಲವರು ಸಾರ್ವಜನಿಕರು ಸಮೇತ ಹೇಳ್ದಂಗೆ ಬೈಕ್ ಟ್ಯಾಕ್ಸಿ ಬರಲಿ ಅನ್ನೋದೇ ಇದೆ ಎಲ್ಲರಿಗೂ. ಯಾಕಂತಂದರೆ ನಿಮ್ಗೆ ಗೊತ್ತು ಇವಾಗ ಟ್ರಾಫಿಕ್ ಜಾಸ್ತಿ ಆಗ್ತಿದೆ ಬೈಕ್ ಟ್ಯಾಕ್ಸಿ ಇಲ್ಲದಕ್ಕೆ. ಕೆ ಜನ ಎಲ್ಲ ಒಂದು ಒಂದು ಸಾರಿ ಅಡ್ಜ ಅಡ್ಜ ಅಡ್ಜಸ್ಟ್ಮೆಂಟ್ ಒಂದು ಕಡೆ ಆಗಿಬಿಟ್ರಂದರೆ ಇವಾಗ ಅವರಿಗೂ ಒಂಥರ ಕಷ್ಟ ಅನಿಸುತ್ತೆ. ಈ ಕಡೆ ದುಡ್ಡಿಂದನೂ, ಆಮೇಲೆ ಟ್ರಾಫಿಕ್ಕು, ಆಮೇಲೆ ಟೈಮ್ ಕರೆಕ್ಟಾಗಿ ಹೋಗೋಕ್ಕಾಗಲ್ಲ. ಬೈಕ್ ಟ್ಯಾಕ್ಸಿಗೆ ಅಡ್ಜಸ್ಟ್ಮೆಂಟ್ ಆಗಿದ್ದರು ತುಂಬ ಜನ, ತುಂಬ ಸಾರ್ವಜನಿಕರು. ದುಡ್ಡು ಕಡಿಮೆ, ಆಮೇಲೆ ನಾವು ಟೈಮ್ ಟು ಟೈಮ್ ಆಫೀಸ್ ಹೋಗಬೇಕು, ಸ್ಕೂಲ್ಗೆ ಹೋಗಬೇಕು, ಕಾಲೇಜಿಗೆ ಹೋಗ್ಬೇಕು ಅನ್ನೋರು ತುಂಬ ಜನ ಇದ್ದರು. ಎಲ್ಲರಿಗೂ ಒಂದು ಅನುಕೂಲಕರವಾಗಿತ್ತು. ಎಲ್ಲರೂ ಕಾಯ್ತಾ ಇದ್ದವರಿಗೆ ಒಂದು ನಿರಾಶೆ ಅಂತಲೇ ಹೇಳ್ಬೋದು ಇದು. ಯಾಕಂದರೆ ಮತ್ತೆ ಮುಂದೆ ಹೋಗಿದೆ ಹೋಗಿದೆ ಆರ್ಗ್ಯೂ ಇದು ಆರ್ಗ್ಯುಮೆಂಟ್ ಎಲ್ಲ. ಅದಕ್ಕೋಸ್ಕರ ಇನ್ನು ನಾವು ವೇಟ್ ಮಾಡಲೇಬೇಕು.
ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಬೈಕ್ ಚಾಲಕರಾಗಿರ್ಬೋದು, ಆಮೇಲೆ ಸಾರ್ವಜನಿಕರಾಗಿರ್ಬೋದು. ಆದರೆ ನನಗೊಂದು ಬೇಜಾರು ಏನಂತಂದರೆ, ಈ ಕೆಲವು ಹೊರಗಿಂದ ಬಂದಿರೋಂಥ I T ಎಂಪ್ಲಾಯ್ಗಳಿಗೆ ತುಂಬ ತೊಂದರೆ ಇದು. ಆಮೇಲೆ ಎಮರ್ ಅರ್ಜೆಂಟಾಗಿ ಬಸ್ ಸಿಗಲಿಲ್ಲ, ಮೆಟ್ರೋಗೆ ಹತ್ತೋಕ್ಕಾಗಲಿಲ್ಲ ಅನ್ನೋರು ಕಾಲೇಜಿಗೆ ಹೋಗೋರು ತುಂಬ ಜನ ಬೈಕಿಗೆ ಹತ್ತಿದ್ರು. ಅವರಿಗೂ ಎಲ್ಲ ತುಂಬ ಒಂದು ಅಡಚಣೆ ಉಂಟಾಗಿದೆ ಅಂತಲೇ ಹೇಳ್ಬೋದು. ಇರಲಿ, ನೋಡೋಣ ಕಾದು. ಓಕೆ, ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರೂ ನಗ್ನಗ್ತಾ ಇರಿ.